ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Lachee Sunil ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಪಟ್ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ಮಾಡೋಕ್ಕೆ ಹೊರಟಿರುವ ಅಡುಗೆ ರೆಸಿಪಿ ಮೊಸಪ್ಪು ಸಾರು ಅಥವಾ ಸೊಪ್ಪು ಸಾರು. ಅದನ್ನು ಹೇಗೆ ಮಾಡೋದು ಅಂತ ಯಾರು ಕಲಿದೇ ಇರೋರು ಕೂಡ ಕಲಿಬೋದು, ತುಂಬ ಈಸಿ ಕೂಡ. ಕುಕ್ಕರಲ್ಲಿ ಹಾಕಿ ಮುಚ್ಚಿಬಿಟ್ರೆ ಬೇಗನೆ ಆಗೋಗುತ್ತೆ. ನಾನು ಮೊಸಪ್ಪು ಸಾರನ್ನ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ, ಯಾಕಂದರೆ ಬೇಳೆ ಎಲ್ಲ ಬೇಗ ಬೇಯುತ್ತೆ ಅಂತ. ನಾನಿಲ್ಲಿ ಖಾರ ಸ್ವಲ್ಪ ಕಡಿಮೆ ಇರುವಂಥ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಒಂದು 7ರಿಂದ ಒಂದು 8 ಮೆಣಸಿನ್ಕಾಯಿ, ಖಾರ ಇದ್ದರೆ ಒಂದು 4-5 ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಬೆಳ್ಳುಳ್ಳಿ 2 ಉಂಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಸುಲ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಮೀಡಿಯಮ್ ಸೈಜಷ್ಟು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅರಿಶಿನ ಪುಡಿ ಒಂದು ಅರ್ಧ ಸ್ಪೂನು, ಒಂದು ಅರ್ಧ ಸ್ಪೂನು ಜೀರಿಗೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಒಂದು 2 ಸ್ಪೂನ್ನ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಸೊಪ್ಪು ಸಾರು ಜಾಸ್ತಿ ಆಗುತ್ತೆ, ಹಾಗಾಗಿ ಒಂದೆರಡು ಸ್ಪೂನಷ್ಟು ಉಪ್ಪು. ಹಾಗೆ ಇಲ್ಲಿ ಒಂದು 100 ಗ್ರಾಮಷ್ಟು ಇಲ್ಲಿ ಗ್ಲಾಸಲ್ಲಿ ಬೇಳೆ, 1 ಗ್ಲಾಸ್ ಹಾಕೊಂಡ್ರೆ 100 ಗ್ರಾಮು. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ ಎಷ್ಟು ಜನ, ನಾವು 6 ಜನಕ್ಕೆ ಮಾಡ್ತಿರುವಂಥ ಅಡುಗೆ, ಹಾಗಾಗಿ ನಾನು ಇಲ್ಲಿ 2 ಗ್ಲಾಸ್ ಬೇಳೆನ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು 200 ಗ್ರಾಮಷ್ಟು ಬೇಳೆ, ತೊಗರಿ ಬೇಳೆ, ಆಮೇಲೆ ಚಿಕ್ಕ ಬೇಳೆ. ಇದರಲ್ಲಿ 2-3 ಥರ ಬೇಳೆ ಬರುತ್ತೆ. ನಾನಿಲ್ಲಿ ತೊಗರಿ ಬೇಳೆನ ಯೂಸ್ ಮಾಡ್ತಾಯಿದ್ದೀನಿ, ಚಿಕ್ಕದು ತೊಗರಿ ಬೇಳೆ. ಆಮೇಲೆ ಬೇಗ ಬೇಯುವಂಥ ಬೇಳೆ ಅಂದರೆ ಇದು, ಇದರಲ್ಲಿ ಇನ್ನೊಂದು ಸ್ವಲ್ಪ ದಪ್ಪ ಬೇಳೆ ಬರುತ್ತೆ, ಅದು ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಒಂದು 3 ವಿಸಿಲ್ ಬರಲಿ 4 ವಿಸಿಲ್ ಬಿಡಬೇಕಾಗುತ್ತೆ. ಈ ಬೇಳೆ ಹಾಕ್ಕೊಂಡ್ರೆ ಬೇಗನೆ ಆಗೋಗುತ್ತೆ. ಆಮೇಲೆ ಟೊಮೊಟೊ, ನಾನಿಲ್ಲಿ ಒಂದು 400 ಗ್ರಾಮಷ್ಟು ಟೊಮೊಟೊನ ತೊಗೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಮೊಸಪ್ಪು ಸಾರು ಅಥವಾ ಸೊಪ್ಪು ಸಾರು ಅಂದರೆ ಸ್ವಲ್ಪ ಹುಳಿ ಹುಳಿಯಾಗಿ ಇರಬೇಕು, ಹಾಗಾಗಿ. ಆಮೇಲೆ ಇಲ್ಲಿ 4 ಥರದ ಸೊಪ್ಪನ್ನ ತೊಗೊಂಡಿದ್ದೀನಿ. ಪಾಲಕ್ ಸೊಪ್ಪು, ಮೆಂತೆ, ಸಬ್ಸಿಗೆ ಸೊಪ್ಪು, ಆಮೇಲೆ ಕಿರ್ಕಿರೆ ಸೊಪ್ಪು. ಈ 4 ಸೊಪ್ಪನ್ನ ತೊಗೊಂಡಿದ್ದೀನಿ. ಕೆಲವೊಂದು ಕಡೆ ಕಿರ್ಕಿರೆ ಸೊಪ್ಪಿಗೆ ತಿರುಗ್ಸಲಿ ಸೊಪ್ಪು ಅಂತ ಅಂತಾರೆ. ಆ ಸೊಪ್ಪನ್ನ ಬೇಕಾದರೂ ಕೂಡ ಯೂಸ್ ಮಾಡ್ಬೋದು. ಕಿರ್ಕಿರೆ ಸೊಪ್ಪು, ತಿರುಗ್ಸಲೆ ಸೊಪ್ಪು ಇದೆರಡು ಒಂದೇ, ಬಟ್ ಹೆಸರು ಮಾತ್ರ ಚೇಂಜ್. ನಮ್ಮ ಕಡೆ ಮೈಸೂರು ಕಡೆ ಕಿರ್ಕಿರೆ ಸೊಪ್ಪು ಅಂತೀವಿ, ನಮ್ಮಮ್ಮವ್ರ ಮನೆ ದಾವಣಗೆರೆ ಸೈಡ್ ತಿರುಗ್ಸಲೆ ಸೊಪ್ಪು ಅಂತೀವಿ. ಹಾಗಾಗಿ ಯಾವ್ದು ಹೇಳಿದ್ರು ಓಕೆ ಅಲ್ವಾ. ಈಗ ಇದಕ್ಕೆ ನಾನು ಎಷ್ಟು ಸೊಪ್ಪು, ಬೇಳೆ, ಟೊಮೊಟೊ ತೊಗೊಂಡಿದ್ದೀನಿ. ಆ ಕುಕ್ಕರಲ್ಲಿ ಅಳತೆ ನೋಡ್ಕೊಂಡು ಹಾಕೋಬೇಕು, ತುಂಬ ಹಾಕೋಣಕ್ಕೆ ಹೋಗಬೇಡಿ.
ಕುಕ್ಕರಲ್ಲಿ ಅರ್ಧ ಭಾಗದಷ್ಟು ಅಷ್ಟೇ ನೀರನ್ನ ಹಾಕ್ಕೊಳ್ಳಿ. ಯಾಕಂದರೆ ವಿಸಿಲ್ ಬಂದಾಗ ಎಲ್ಲ ಉಕ್ಕೋಗುತ್ತೆ, ಹಾಗಾಗಿ ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ. ಮಿನಿಮಮ್ ಇಲ್ಲ ಅಂದ್ರೂ ಒಂದು 1 ಲೀಟ್ರಷ್ಟು ನೀರು ಹಾಕೊಂಡ್ರೆ ಒಂದು 3/4 ಲೀಟ್ರಷ್ಟು ನೀರು ಹಾಕೊಂಡ್ರೆ ಇದಕ್ಕೆ ಸಾಕಾಗುತ್ತೆ. ಇವಾಗ ಇದಕ್ಕೆ ಒಂದು 3 ವಿಸಿಲ್ನ ಕೂಗಿಸ್ತೀನಿ. ಒಂದು 3 ವಿಸಿಲ್ ಆಗೋವರೆಗೂ ಬಿಡಬೇಕು. ವಿಸಿಲ್ ತಣ್ಣಗಾದ್ಮೇಲೆ ಕುಕ್ಕರ್ ಯಾವಾಗಲೂ ಓಪನ್ ಮಾಡಬೇಕು. ಇವಾಗ ಇದು ವಿಸಿಲ್ ಬಂದಿದೆ, ಇದನ್ನು ಓಪನ್ ಮಾಡ್ತೀನಿ. ನೋಡಿ, ಆಲ್ರೆಡಿ ಇದಾಗೋಗಿದೆ. ಆಮೇಲೆ ಬೇಳೆ ತುಂಬಾ ಬೆಂದಿದ್ದರೆ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಸೊಪ್ಪು ಚೆನ್ನಾಗಿ ಮಸಿಬೇಕು, ಅಂದರೆ ಮ್ಯಾಶ್ ಮಾಡಬೇಕು ಚೆನ್ನಾಗಿ. ಬೇಳೆ ಸರಿಯಾಗಿ ಬೆಂದಿಲ್ಲ ಅಂದರೆ ಅಷ್ಟೇ ಬೇಳೆ ಸಮೇತ ಮಸಿಬೇಕು. ಇಲ್ಲಿ ಕರೆಕ್ಟಾಗಿ ನಾನು 3 ವಿಸಿಲ್ ಬಿಟ್ಟಿದ್ದೆ, ಚೆನ್ನಾಗಿ ಬೆಂದಿದೆ. ಆಮೇಲೆ ಇದರಲ್ಲಿರೋ ನೀರು ಫಸ್ಟು ತೆಗಿಬೇಕು, ಹಾಗೆ ಮಸೆಯೋಕ್ಕಾಗಲ್ಲ, ಮ್ಯಾಶ್ ಮಾಡೋಕ್ಕಾಗಲ್ಲ. ಹಾಗಾಗಿ ಇದರಲ್ಲಿರೋ ನೀರನ್ನ ನಾನು ತೆಗೆದು ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಸಪ್ರೇಟ್ ಮಾಡ್ಕೋಬೇಕು ಫಸ್ಟು. ಆಮೇಲೆ ಇದನ್ನು ನಾನು ನೋಡಿ ಈ ಥರ ಮ್ಯಾಶ್ ಮಾಡೋದಿದ್ದರೆ ಇದರಲ್ಲೇ ಮಾಡ್ಕೋಬೋದು. ಇದನ್ನು ಮಸೆಗುಂಡು ಅಂತಾರೆ. ನಮ್ಮ ಕಡೆ ಸ್ವಲ್ಪ ಇದು ಹಳೇದಾಗಿರೋದ್ರಿಂದ ಮ್ಯಾಶ್ ಮಾಡೋದೆಲ್ಲ ಇಲ್ಲ, ಇದರಲ್ಲೇ ಜಾಸ್ತಿ ಬೇಳೆ ಸಾರು, ಮೊಸಪ್ಪು ಸಾರೆಲ್ಲ ಇದರಲ್ಲೇ ಮಸೆದು. ಹಾಗಾಗಿ ಇದರಲ್ಲಿ ಚೆನ್ನಾಗಿ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಚೆನ್ನಾಗೆಲ್ಲ ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಇವಾಗ ಇಷ್ಟಾದರೆ ಸಾಕು. ನಿಮಗೆ ಇದನ್ನು ಗಟ್ಟಿ ಬೇಕಂದರೆ ಇದಕ್ಕೆ ಕೂಡ ಒಗ್ಗರಣೆ ಹಾಕೋಬೋದು, ನೀರೇನೂ ಹಾಕ್ತೇನೆ. ಸಾಂಬಾರು ಬೇಕು ಅಂದರೆ ನೀವು ಇದಕ್ಕೆ ಇನ್ನೂ ಹೆಚ್ಚಿಗೆ ಸ್ವಲ್ಪ ನೀರು ಹಾಕೋಬೇಕಾಗುತ್ತೆ. ಇದು ಇಷ್ಟೇ ನೀವು ನೀರು ಹಾಕ್ತೇನೆ ಹಿಂಗೆ ಮಾಡಿದ್ರೂ ಕೂಡ ಚಪಾತಿಗೆ, ಮುದ್ದೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ತೆಳ್ಳಗೆ ಸಾಂಬಾರು ಬೇಕಲ್ವ, ಹಾಗಾಗಿ ಒಂದೆರಡು ಗ್ಲಾಸಷ್ಟು ನಾನಿಲ್ಲಿ ನೀರನ್ನ ಆ್ಯಡ್ ಮಾಡ್ಕೋತೀನಿ. ನೋಡಿ, ಇಷ್ಟು ನೀರು. ನಾವೀಗ ನೀರು ಹಾಕಿರ್ತೀವಿ, ಸ್ವಲ್ಪ ಸಪ್ಪೆ ಬರುತ್ತೆ ಅಂತ ಟೇಸ್ಟ್ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ಈಗ ಬೇಳೆ ಬೆಂದಾಯಿತು, ಇದನ್ನೆಲ್ಲ ಮಸ್ತಾಯ್ತು. ಇವಾಗ ಇದಕ್ಕೆ ಒಂದು ಒಗ್ಗರಣೆ ಹಾಕೋಬೇಕು. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಬಿಸಿ ಆದ ತಕ್ಷಣ ಒಂದು ಅರ್ಧ ಸ್ಪೂನು ಜೀರಿಗೆ, ಒಂದು ಅರ್ಧ ಸ್ಪೂನು ಸಾಸಿವೆ ಹಾಕಬೇಕು. ಸಾಸಿವೆ ಮತ್ತು ಜೀರಿಗೆ ಎರಡು ಯಾವಾಗಲೂ ಹೇಳ್ತಾ ಇರ್ತೀನಿ, ಸಾಸಿವೆ ಜೀರಿಗೆ ಯೂಸ್ ಮಾಡಿದರೆ ಅದು ಪಟಪಟ ಅಂತ ಸಿಡಬೇಕು. ಆವಾಗಲೇ ಕೂಡ ಅದು ಊಟ ಮಾಡಬೇಕಾದ್ರೆ ಕಹಿ ಕಹಿಯಾಗಿ ಬಾಯಿಗೆ ಸಿಗಲ್ಲ. ಹಾಗಾಗಿ ಸ್ವಲ್ಪ ಚಟಪಟ ಅಂತ ಸೌಂಡ್ ಬರಬೇಕು.
ಇವಾಗ ಇದಕ್ಕೆ ಬೆಳ್ಳುಳ್ಳಿ ಒಂದು ಉಂಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಆಮೇಲೆ ಕರಿಬೇವಿನ ಸೊಪ್ಪು ಒಂದು ಕಡ್ಡಿ, ಒಣಮೆಣ್ಸಿನ್ಕಾಯಿ ಒಂದು 4, ಇದನ್ನು ಒಣಮೆಣ್ಸಿನ್ಕಾಯಿ ಮುರ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಹಾಕಿರುವಂತಹ ಒಗ್ಗರಣೆನ ಸಾಂಬಾರಿಗೆ ಹಾಕಬೇಕು. ಇವಾಗ ಒಗ್ಗರಣೆನ ಗ್ಯಾಸ್ ಆಫ್ ಮಾಡಿ ಇದನ್ನು ನಾನು ಸಾಂಬಾರಿಗೆ ಹಾಕ್ತೀನಿ. ಆಮೇಲೆ ಸಾಂಬಾರು ಕೂಡ ಆಲ್ರೆಡಿ ನಾನು ಕುದಿಯೋಕೆ ಇಟ್ಟಿದ್ದೀನಿ. ಇನ್ನೊಂದು ಸತಿ ಅದು ಕುದಿಬೇಕು. ಯಾಕಂದರೆ ನಾವು ಬೇಯಿಸಿ ಮಸ್ಕೊಂಡಿರ್ತೀವಲ್ಲ, ನೀರೆಲ್ಲ ಹಾಕ್ಕೊಂಡಿರ್ತೀವಿ, ಅದು ಟೇಸ್ಟ್ ಬೇಕು ಅಂದರೆ ನಾವು ಇನ್ನೊಂದು ಸತಿ ಕುದಿಸ್ಲೇಬೇಕು ಸಾಂಬಾರು. ಇಲ್ಲ ಅಂದರೆ 1-2 ಅವರ್ಸ್ ಇರುತ್ತೆ. ಆಮೇಲೆ ಸಂಜೆ, ಈಗ ಮಧ್ಯಾಹ್ನ ಮಾಡಿರೋಂಥ ಅಡುಗೆ ಆದರೆ ಸಂಜೆ ಅನ್ನೋಷ್ಟರಲ್ಲಿ ನೀವು ಕುದಿಸ್ಕೋಬೇಕಾಗುತ್ತೆ ಸಾಂಬಾರು. ಕುದಿಸಿಲ್ಲ ಅಂದರೆ, ಇಲ್ಲಾಂದರೆ ರಾತ್ರಿ ಗಂಟನೂ ಇಟ್ಟರು ಏನೂ ಕೆಟ್ಟೋಗಲ್ಲ. ತುಂಬ ಬಿಸಿಲಿರೋ ಟೈಮಲ್ಲಿ ದಿನಕ್ಕೆ ಒಂದು 3 ಟೈಮ್ ಆದರೂ ಬಿಸಿ ಮಾಡಬೇಕು. ಇವಾಗ ಇದು ಆಗಿದೆ, ಟೇಸ್ಟ್ ನೋಡ್ಕೊಂಡು ಇನ್ನೊಂದು ಸತಿ ಉಪ್ಪು ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಆಮೇಲೆ ಇದಕ್ಕೆ ಮೇನ್ ಕೊತ್ತಂಬರಿ ಸೊಪ್ಪನ್ನ ಯೂಸ್ ಮಾಡಬೇಡಿ. ಯಾಕಂದರೆ ನಾವು ಹಾಕಿರುವಂಥ ಕೊತ್ತಂಬರಿ ಆ ಸೊಪ್ಪುಗಳೆಲ್ಲ ಫ್ಲೇವರ್ ಕೊಡಲ್ಲ ಕೊತ್ತಂಬರಿ ಸೊಪ್ಪೇ ಇತ್ತು ಅಂದರೆ. ಹಾಗಾಗಿ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಯೂಸ್ ಮಾಡ್ತಿಲ್ಲ. ನೀವು ಈ ಸಾಂಬಾರನ್ನ ಯಾವುದೇ ಚಪಾತಿ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಅನ್ನ, ಮುದ್ದೆ ಯಾವುದು ಕೂಡ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ, ತಿಂದು ನೋಡಿ. ಆಮೇಲೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಆದಷ್ಟು ಕೇಳ್ಕೊತಾ ಇದ್ದೀನಿ. ಆಮೇಲೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೇ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಪದೇ ಪದೇ ಹೇಳ್ತಾ ಇರ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡ್ಕೊಂಡಿರೋರು ತುಂಬಾ thanks ಅಂತಲೇ ಹೇಳ್ತೀನಿ. ನೋಡಿ, ಈ ಥರ ಕುದಿಯುವಾಗ ನೊರೆ ನೊರೆ ಬರುತ್ತೆ. ಆವಾಗ ಸ್ವಲ್ಪ ಉಪ್ಪು ಸ್ವಲ್ಪ ಕಡಿಮೆ ಇದೆ ಅಂತ ಅರ್ಥ. ಹಾಗಂತ ಉಪ್ಪು ಜಾಸ್ತಿ ಹಾಕೋಕೆ ಹೋಗಬೇಡಿ, ಟೇಸ್ಟ್ಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ನಾನು ಶಾರ್ಟ್ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಅದು ಕೂಡ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ. ನಾನು ಹಾಕುವಂಥ ವಿಡಿಯೋ ಕೆಲವರು ರಿಪ್ಲೈ ಕೂಡ ಮಾಡ್ತಾರೆ, ತುಂಬಾ ಚೆನ್ನಾಗಿತ್ತು ಅಂತ. ನನಗೆ ನಾನು ಶಾರ್ಟ್ ವಿಡಿಯೋಕ್ಕಿಂತ ಈ ಮಾಮೂಲಿ ವೀಡಿಯೋಸ್ ಕೂಡ ಹಾಕ್ತೀನಲ್ಲ, ಅದರಿಂದ ಬಂದಿರೋ ರೆಸ್ಪಾನ್ಸ್ ತುಂಬಾ ಕಡಿಮೆ ಆದ್ರೂ ಅದರಲ್ಲಿ ಒಂದು ವಿಡಿಯೋ ಅಂದರೆ ಒಂದು ಮೆಸೇಜ್, I mean ಒಂದು ಕಮೆಂಟ್ ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿತ್ತು ಅಂತ ಕೂಡ ಒಬ್ಬರು ಕಮೆಂಟ್ ಮಾಡಿದರು. ಅದನ್ನು ನೋಡಿದಾಗಲೇ ತುಂಬ ಖುಷಿ ಕೂಡ ಆಯಿತು. ಈ ಅಟ್ಲೀಸ್ಟ್ ಒಬ್ಬರು ಇಬ್ಬರನ್ನಾದರೂ ನನ್ನ ವೀಡಿಯೋಗೆ ರೆಸ್ಪಾನ್ಸ್ ಮಾಡ್ತಾರಲ್ಲ ಅಂತ ತುಂಬಾ ಖುಷಿ ಆಯಿತು. ಹೀಗೇ ರೆಸ್ಪಾನ್ಸ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರೆಯಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you so much. Bye bye.